ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ನಾಳಿನ ಸಂಚಿಕೆಯಲ್ಲಿ ಏನಾಗ್ತದ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ತಾಂಡವ್ ಜೈಲಿಂದ ರಿಲೀಸ್ ಆಗ್ತಾರೆ. ಅದಕ್ಕೆ ಕಾರಣ ತನ್ವಿ. ತನ್ವಿನೇ ಆದಿ ಹತ್ರ ಕೇಳ್ಕೊಂಡು ತಂದೆಯನ್ನ ಜೈಲಿಂದ ರಿಲೀಸ್ ಮಾಡಿಸಿರ್ತಾಳೆ. ಜೈಲಿಂದ ರಿಲೀಸ್ ಆಗ್ತಿದ್ದಾಗೆ ಅದಕ್ಕೆ ಕಾರಣ ಆದಿ ಅಂತ ಗೊತ್ತಾಗಿದೆ. ರೊಚ್ಚಿಗೆ ಹೇಳ್ತಾರೆ, ಸಿಡಿದೇಳ್ತಾರೆ. ಈ ಕಡೆ ಆದಿ ವಿರುದ್ಧ ತುಂಬಾ ಕಟುವಾಗಿ ತಾಂಡವ್ ಮಾತನಾಡ್ತಾರೆ. ಈ ಕಡೆ ತನ್ವಿ, ಅಪ್ಪ ಯಾಕೆ ಅವ್ರನ್ನ ಬೈತಾ ಇದ್ದೀರಾ, ಅವರಿಂದಾನೇ ನೀವು ಇವತ್ತು ರಿಲೀಸ್ ಆಗಿದ್ದು ಅಂತ ಹೇಳಿದ್ರು ಕೂಡ ಇವ್ರು ನಾಟಕ ಮಾಡ್ತಿದ್ದಾನೆ, ಇವ್ರ ನಾಟಕ ನಿನಗೆ ಕೆಲವೇ ದಿನದಲ್ಲಿ ಗೊತ್ತಾಗತ್ತೆ ಅಂತ ತಾಂಡವ್ ಹೇಳಿ ಹೋಗ್ತಾರ. ಈ ಕಡೆ ಮನೆಗೆ ಬರ್ತದಾಗೇನೆ ಭಾಗ್ಯ ಕೂಡ ಆದಿ ಬಗ್ಗೆ ತಪ್ಪು ತಿಳ್ಕೊತಾರೆ. ತನ್ಮಯ್ಗೆ ಹೇಳಿದಾಗೆ ತನ್ವಿಗೂ ಕೂಡ ಪ್ರೀತಿ ವಿಷಯ ಹೇಳ್ಬಿಟ್ಟಿದಾರ ಅಂತ ಅನ್ಕೊಂಡಿದ್ದೆ ಆದಿಯನ್ನ ತರಾಟೆಗೆ ತಗೋತಾರೆ. ತನ್ಮಯ್ಗೆ ಗೊತ್ತಾಗೋದಿಲ್ಲ, ಆದ್ರೆ ತನ್ವಿಗೆಲ್ಲ ಕೂಡ ಗೊತ್ತಾಗತ್ತೆ. ಅವಳ ಮುಂದೆ ನೀವು ಹೇಳಿದ್ದು ತಪ್ಪಾಗಿದೆ, ನಿಜಕ್ಕೂ ನನಗೆ ನಿಮ್ಮ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ, ತುಂಬಾನೇ ಅಭಿಮಾನ ಇದೆ, ಆದ್ರೆ ಅದನ್ನ ನೀವು ದಿನೇ ದಿನೇ ಕಳ್ಕೋತಾ ಇದ್ದೀರಾ. ಇನ್ನು ನನಗೆ ಇದನ್ನ ಯಾವುದನ್ನ ಕೂಡ ಸಹಿಸೋಕ್ಕಾಗೋದಿಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಟ್ಬೇಡಿ, ಇನ್ನೆಂದೂ ಕೂಡ ಈ ಕಡೆ ಮುಖ ಹಾಕಿ ಕೂಡ ಮಲಗಬೇಡಿ, ಇನ್ನು ಕೆಲ್ಸಕ್ಕೂ ಕೂಡ ಬರಬೇಡಿ ಅಂತ ಹೇಳಿ ಕಳಿಸ್ಕೊಟ್ಬಿಡ್ತಾರೆ. ಆದಿ ತುಂಬಾ ನೋವಿಂದಾನೇ ಅಲ್ಲಿಂದ ಹೋಗ್ತಾರೆ. ನಂತರ ಕುಸುಮ ಅವ್ರ ಮುಖಾಂತರ ಗೊತ್ತಾಗತ್ತೆ ಇಲ್ಲಿ ತನ್ವಿಗೆ ಆದಿ ಏನನ್ನೂ ಕೂಡ ಹೇಳಿಲ್ಲ. ತನ್ವಿ ಇವತ್ತು ಖುಷಿಯಾಗಿರುವುದಕ್ಕೆ ಕಾರಣ ಆದಿ, because ತಾಂಡವ್ನ ರಿಲೀಸ್ ಮಾಡಿಸಿದ್ದಾರೆ ಆದಿ ಅಂತ. ಆಗ ಭಾಗ್ಯಗೆ ತುಂಬಾ ಬೇಜಾರಾಗತ್ತೆ, ನನ್ನಿಂದ ಎಂತ ದೊಡ್ಡ ತಪ್ಪಾಗೋಯ್ತು, ನಾನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡು ಅವರನ್ನ ಬೈದು ಕಳಿಸ್ಬಿಟ್ನಲ್ಲ, ಏನ್ ಮಾಡ್ಲಿ ನಾನು ಅಂತ ದಿಕ್ಕು ತೋಚದೆ ಕಂಗಾಲಾಗಿದಾರ. ಆತ ಕಡೆ ತಾಂಡವ್ ಮನೆಗೆ ಹೋಗ್ತಾರೆ. ಶ್ರೇಷ್ಠ ತಾಂಡವ್ನ ನೋಡಿ ಶಾಕ್ ಆಗಿದೆ. ಏನದು ತಾಂಡವ್, ಯಾರು ನಿನ್ನ ಬಿಡಿಸಿದ್ದು ಅಂದಾಗ ಆದಿ, ನಾನು ಆದಿನೇ ಬಿಡಿಸಿದ್ದು, ನನ್ನ ಮಗಳು ಹೋಗಿ ಆದಿ ಹತ್ರ ಕೇಳ್ಕೊಂಡ್ಲು ಅಂದಾಗ ಈ ಕಡೆ ಆ ತನ್ವಿಗೆ ಏನ್ ಮಾಡ್ತೀನಿ ಗೊತ್ತಾ, ಏನ್ ಮಾಡ್ದಾಳ ಅವಳು, ಈ ತಾಂಡವ್ ಜೈಲಲ್ಲಿ ಇದ್ದಿದ್ರ ಇಷ್ಟೊತ್ತಿಗೆ ನನ್ನ ಕೈಗೆ ದುಡ್ಡು ಕೋಟಿ ಕೋಟಿ ದುಡ್ಡು ಸೇರ್ತಿತ್ತು ಇನ್ ಸ್ವಲ್ಪ ದಿನದಲ್ಲಿ, ಅಂಥದ್ರಲ್ಲಿ ಎಲ್ಲದಕ್ಕೂ ಕೂಡ ಈ ತನ್ವಿ ಕಲ್ಲು ಹಾಕ್ಬಿಟ್ಲು ಅಂತ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡಂತ ಶ್ರೇಷ್ಠ ಮರುದಿನ ಇಲ್ಲಿ ತನ್ವಿ ಕಾಲೇಜ್ಗೆ ಹೋಗ್ತಾಳೆ. ತನ್ವಿಯನ್ನ ತರಾಟೆಗೆ ತಗೋತಾಳೆ. ಆಕೆ ಕೂಡ ತನ್ನ ತಂದೆಯನ್ನ ಬಿಡಿಸಿದ್ರಲ್ಲಿ ಏನ್ ತಪ್ಪಿದೆ ಅಂತದ್ದಾಗನೆ ಕಪ್ಪಾಳಕ್ ಬಾರಿಸ್ತಾರೆ. ಬಾರಿಸ್ತಿದ್ದಾಗೆ ಅಲ್ಲೇ ಇದ್ದಂತಹ ತಾಂಡವ್ ಶ್ರೇಷ್ಠ ಕೆನ್ನೆಗೆ ಬಾರಿಸಿ, ನನ್ನ ಮಗಳಿಗೆ ಇನ್ನು ಒಂದು ಬೈದು ಹೊಡೆದ್ರು ಕೂಡ ನಾನು ಸುಮ್ಮನಿರೋದಿಲ್ಲ, ಮತ್ತೆ ಬಾರಿಸ್ಬೇಕಾಗತ್ತ, ಇಲ್ಲಿಂದ ಹೊರಟು ಬಿಡು ಅಂತ ಹೇಳಿ ಶ್ರೇಷ್ಠನ ಕಳಿಸ್ತಾರೆ. ಈ ಕಡೆ ಶ್ರೇಷ್ಠ ಕೋಪದಿಂದಾನೇ ಹೋಗ್ತಾಳೆ. ಈ ಕಡೆ ತನ್ವಿಯನ್ನ ತಾಂಡವ್ ಸಮಾಧಾನ ಮಾಡ್ತಾರೆ. ಆ ಕಡೆ ಆದಿ ಬಳಿ ಕಾಮತೂರು ಹೋಗಿದೆ. ಯಾರು ನೀನು ಪ್ರೀತಿ ಮಾಡ್ತಿರೋ ಹುಡುಗಿ ಅಂತ ಕೇಳಿದಾಗ ನಾನು ಪ್ರೀತಿಸ್ತಿರೋ ಹುಡುಗಿ ಭಾಗ್ಯ ಅಂತ ಹೇಳಿ ಆದಿ ಕೂಡ ಸತ್ಯವನ್ನ ರಿವೀಲ್ ಮಾಡ್ತಾರೆ. ಹಾಗಿದ್ರೆ ಈ ಕಡೆ ಭಾಗ್ಯ ಆಯ್ಕೆ ಆದಿ ಆಗಿರ್ತಾರ, ಅಥವಾ ತಾಂಡವ್ ಕೂಡ ನನಗೆ ಭಾಗ್ಯ ಬೇಕು ಅಂತ ಹೇಳಿ ಕ್ಷಮೆ ಕೇಳಿ ಒಂದಾಗೋದಕ್ಕೆ ಮನೆಗೆ ಬರ್ತಾರ? ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.